ಆರ್ಯುಎಎಸ್ನಲ್ಲಿ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ 2025 ಸಾಫ್ಟ್ವೇರ್ ಆವೃತ್ತಿ ಗ್ರ್ಯಾಂಡ್ ಫಿನಾಲೆಗೆ ಚಾಲನೆ. ಭಾರತದ ಅತಿ ದೊಡ್ಡ ನಾವೀನ್ಯತೆ ಹಬ್ಬ ಎನಿಸಿಕೊಂಡ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ 2025 ಸಾಫ್ಟ್ವೇರ್ ಆವೃತ್ತಿ ಗ್ರ್ಯಾಂಡ್ ಫಿನಾಲೆ ಆರಂಭಗೊಂಡಿತು. Ministry of Education Innovation Cell ಹಾಗೂ ಎಐಸಿಟಿಇ ಸಹಯೋಗದಲ್ಲಿ ಇದು ನಡೆಯುತ್ತಿದ್ದು, ಆರ್ಯುಎಎಸ್ ಆಯೋಜನೆ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. 36 ಗಂಟೆಗಳ ಹ್ಯಾಕಥಾನ್ ಚಟುವಟಿಕೆಗಳು ಇದಾಗಿದ್ದು, ತಂಡಗಳ ಸಂವಾದ ಮತ್ತು ಮಾರ್ಗದರ್ಶನದ ಸೆಷನ್ ಹಾಗೂ ಸಮಸ್ಯೆ ಪರಿಹಾರ ಸೆಷನ್ಗಳನ್ನು ಒಳಗೊಂಡಿರುತ್ತದೆ. ಭಾರತದಲ್ಲಿ ನಾವೀನ್ಯತೆ ಹಾಗೂ ಉದ್ಯಮಶೀಲತೆ ಉತ್ತೇಜಿಸುವ ಉದ್ದೇಶದಿಂದ ನಡೆಸಿಕೊಂಡು ಬಂದಿರುವ ರಾಷ್ಟ್ರಮಟ್ಟದ ಸ್ಪರ್ಧೆ ಇದಾಗಿದೆ. ಸಾಮಾಜಿಕವಾಗಿ ಇರುವಂಥ ಸಮಸ್ಯೆ ಸವಾಲುಗಳಿಗೆ ವಿದ್ಯಾರ್ಥಿಗಳು ಪರಿಹಾರವನ್ನು ಸೂಚಿಸುವಂಥ ಹಾಗೂ ಅದನ್ನು ರೂಪಿಸುವ, ಅನುಷ್ಠಾನಕ್ಕೆ ತರಲು ಪ್ರೋತ್ಸಾಹಿಸುವುದಕ್ಕೆ ಈ ಹ್ಯಾಕಥಾನ್ ನಡೆಸಿಕೊಂಡು ಬರಲಾಗುತ್ತಿದೆ. ರಾಮಯ್ಯ ಯೂನಿವರ್ಸಿಟಿ ಆಫ್ ಅಪ್ಲೈಡ್ ಸೈನ್ಸಸ್ನಲ್ಲಿ ಇಂಥದ್ದೊಂದು ಮಹತ್ವದ ಹ್ಯಾಕಥಾನ್ ಆಯೋಜನೆ ಆಗಿರುವುದು, ಅದು ಕೂಡ ಇದು ಎರಡನೇ ಬಾರಿಗೆ ಅವಕಾಶ ದೊರೆತಿರುವುದು ಹೆಮ್ಮೆಯ ವಿಷಯವಾಗಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ತಮಿಳುನಾಡು, ದೆಹಲಿ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಗುಜರಾತ್, ತೆಲಂಗಾಣ, ಹರಿಯಾಣ, ಕರ್ನಾಟಕದ ವಿದ್ಯಾರ್ಥಿಗಳು ಈ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಸಾಫ್ಟ್ವೇರ್ ಆವೃತ್ತಿ ವಿಶೇಷಗಳು: 72,165 ಐಡಿಯಾಗಳು ಸಲ್ಲಿಕೆ ಆಗಿವೆ. 68,766 ವಿದ್ಯಾರ್ಥಿ ತಂಡಗಳು ಭಾಗವಹಿಸಿವೆ. ಆಂತರಿಕ ಹ್ಯಾಕಥಾನ್ನಲ್ಲಿ 8,26,635 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, 3,34,456 ವಿದ್ಯಾರ್ಥಿನಿಯರು ಒಳಗೊಂಡಿದ್ದಾರೆ. ಅಂತಿಮಗೊಂಡಿರುವ ತಂಡಗಳ ಸಂಖ್ಯೆ 1360, 8,160 ವಿದ್ಯಾರ್ಥಿಗಳು ಭಾರತದಾದ್ಯಂತ ಗ್ರ್ಯಾಂಡ್ ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಗೌರವ ಅತಿಥಿಗಳಾಗಿ ಭಾಗವಹಿಸಿದ್ದ ಐಐಎಎಸ್ಸಿಯ ಡೆವಲಪ್ಮೆಂಟಲ್ ಬಯಾಲಜಿ ಮತ್ತು ಜೆನೆಟಿಕ್ಸ್ ವಿಭಾಗದ ಪ್ರೊಫೆಸರ್ ದೀಪಕ್ ಸೈನಿ ಅವರು ಮಾತನಾಡಿ, ಸಾಫ್ಟ್ವೇರ್ ಎಂಬುದು ಇವತ್ತಿಗೆ ಎಲ್ಲ ಕ್ಷೇತ್ರಗಳ ಸಂಯೋಜಿತ ಭಾಗವಾಗಿದೆ. ಆದ್ದರಿಂದ ಬಯಾಲಜಿ ಪ್ರೊಫೆಸರ್ ಆದ ನಾನು ಗೌರವ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಭಾರತೀಯ ಸಾಂಖ್ಯಿಕ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ಪ್ರೊಫೆಸರ್ ಕಲ್ಯಾಣ್ ಸಿನ್ಹಾ ಅವರು ಮಾತನಾಡಿ, ಮೆದುಳು ಹೇಗೆ ತುಂಬ ವೇಗವಾಗಿ ಪ್ರತಿಕ್ರಿಯೆ ನೀಡುವುದಕ್ಕೆ ಆರಂಭವಾಗುತ್ತದೆ ಎಂಬ ಬಗ್ಗೆ ವಿವರಿಸುತ್ತಾ ಮಷಿನ್ ಲರ್ನಿಂಗ್ಗೆ ಉತ್ತಮ ಉದಾಹರಣೆಯನ್ನು ನೀಡುತ್ತಾ ತಿಳಿಸಿದರು. ಅಧ್ಯಕ್ಷೀಯ ಭಾಷಣ ಮಾಡಿದ ಕುಲ್ದೀಪ್ ಕುಮಾರ್ ರೈನ್ ಅವರು ಮಾತನಾಡಿ, ಕುಲಪತಿ ಎಂಆರ್ ಜಯರಾಮ್ ಅವರ ಪರವಾಗಿಯೂ ದೇಶದ ನಾನಾ ಭಾಗಗಳಿಂದ ಬಂದಿರುವಂತಹ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದರು. ಎಲ್ಲರಿಗೂ ಯಶಸ್ಸು ಪಡೆಯಲು ಶುಭ ಕೋರಿದರು. ಈ ಹ್ಯಾಕಥಾನ್ನ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದ ಗಣ್ಯ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಕೇಂದ್ರೀಯ ಹ್ಯಾಕಥಾನ್ ಸ್ಪರ್ಧೆಗೆ ಚಾಲನೆ ದೊರೆಯಿತು.
Well, it was an interesting experience. I had been in this institute before, but this was an unique event with so many young people In their so-called hackathon, and I'm sure this will be a great experience for all of them competing with each other in a friendly and meaningful way, hopefully leading to their enhancement of their abilities and education, leading to something beneficial for India, the nation as a whole.
Occasion and opportunity for our young minds across the nation to get together in Ramaiah University of Applied Sciences. Government of India, Ministry of Education, All India Council for Technical Education gave Ramaiah University an opportunity to host the grand finale of Smart India Hackathon. As a nationwide process to bring in the young minds towards the fore of innovation, entrepreneurship, and the creativity, these events have been organized across the nation from time to time. This is the second time Ramaiah University is hosting the Smart India Hackathon 2025. I am very happy to share with you that across the country, we have received 20 different teams from 10 states. It is virtually the young minds getting assembled in the state of Karnataka at Bangalore in Ramaiah University. Different problems are given to the students, and these problems have to be solved in two different ways. One, if it's a software problem, they will get 36 hours to crack it and find a possible solution. If it is a hardware type of problem, they will get 5 days. But we have chosen 36 hours. All young enthused students are very keen to actively take part in it, give the solutions to the problems that are identified by different ministries. I am sure the team at Ramaiah University of Applied Sciences will do the just and bring in the best possible solutions. And we always say, let the best team win. At the valedictory function day after, we shall be sharing with you who are the prize winners for this event. I thank the media and everyone for actively participating in this show. Thanks a lot.
ನಮಸ್ಕಾರ. ಈ ದಿನ ನಾವು ರಾಮಯ್ಯ ಯೂನಿವರ್ಸಿಟಿ ಆಫ್ ಅಪ್ಲೈಡ್ ಸೈನ್ಸಲ್ಲಿ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಅನ್ನೋ ಪ್ರೋಗ್ರಾಮ್ನ ಅಳವಡಿಸ್ಕೊಂಡಿದ್ದೀವಿ. ಇದು Ministry of Education Innovation Council AICTE ವತಿಯಿಂದ ನಮ್ಮ ರಾಮಯ್ಯ ಯೂನಿವರ್ಸಿಟಿ ಅವರಿಗೆ ನೋಡಲ್ ಸೆಂಟರ್ ಆಗಿ ಕೊಟ್ಟಿರುವಂಥ ಕಾರ್ಯಕ್ರಮ. ಇದರಲ್ಲಿ ಒಂದು 10 ಬೇರೆ ಬೇರೆ ಸ್ಟೇಟಿಂದ, ಡೆಲ್ಲಿ, ಹರಿಯಾಣ, UP, MP, Maharashtra, ಆಮೇಲೆ ನಮ್ಮ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳ್ನಾಡು, ಕರ್ನಾಟಕದವರು ಎಲ್ಲ ಒಂದು 20 ಟೀಮ್ಗಳು, ಆರಾರು ಜನ ಒಂದು ಟೀಮಲ್ಲಿರ್ತಾರೆ. ಒಂದು ನಾಲ್ಕು ಇಂಡಸ್ಟ್ರಿ ಅವರು ಕೊಟ್ಟಿರುವಂಥ ಪ್ರಾಬ್ಲಮ್ಮು. ಸಮಾಜದಲ್ಲಿ ಅನೇಕ ಸಮಸ್ಯೆಗಳಿರುತ್ತೆ, ಸಾಮಾಜಿಕ ಸಮಸ್ಯೆಗಳು. ಅದಕ್ಕೆ ಒಬ್ಬರು ಸೊಲ್ಯೂಷನ್ ಕೊಡೋದು ಕಷ್ಟ. ಅದನ್ನು ಟೆಕ್ನಾಲಜಿ ಯೂಸ್ ಮಾಡಿ ಹೇಗೆ ಸಾಲ್ವ್ ಮಾಡ್ಬೋದು ಅಂತ ಇದಕ್ಕೆ ಒಂದು ಪೆಡಗಾಜಿ ಅಂತೀವಿ, ಒಂದು ವೇ ಆಫ್ ಸಾಲ್ವಿಂಗ್. ಇದು ವರ್ಲ್ಡ್ ವಾರ್ ಅದರಲ್ಲೆಲ್ಲ ದೊಡ್ಡ ದೊಡ್ಡ ಪ್ರೊಫೆಸರ್ಗಳು, ಆಮೇಲೆ ಇಂಟೆಲೆಕ್ಚುಯಲ್ ಸಾಲ್ವ್ ಮಾಡೋರು, ಹೇಗೆ ನಾವು ಫುಡ್ ಸಲ ನಮ್ಮ ಇದಕ್ಕೆ ಸೋಲ್ಜರ್ಸಿಗೆಲ್ಲ ಕೊಡಬೇಕು ಅಂತ, ಅದನ್ನು ಹುಡುಗರಿಗೆ ಹೇಗೆ ಮಾಡಬೇಕು ಅಂತ ಒಂದು 8 ವರ್ಷದ ಹಿಂದೆ AICTE ಶುರು ಮಾಡಿರೋ ಪ್ರೋಗ್ರಾಮು. ಇದರ ತುಂಬ ಒಳ್ಳೇದೇನಿರುತ್ತೆ ಅಂದರೆ, ಪ್ರಾಬ್ಲಮ್ ಭಾಳ ಯುನೀಕ್ ಆಗಿರುತ್ತೆ, ಅನ್ಸಾಲ್ವಬಲ್ ಅಂತ ಇರುತ್ತೆ. ಅವ್ರಿಗೆ ಗೊತ್ತಿರೋ ನಾಲೆಜ್ನ ಮುಂದಿನ 36 ಗಂಟೆಗಳಲ್ಲಿ ಅವರೆಲ್ಲೂ ಹೋಗೋಂಗಿಲ್ಲ, ಒಂದೇ ಜಾಗದಲ್ಲಿ ಅವ್ರಿಗೆ ಬೇಕಾಗಿರೋ ತಿಂಡಿ, ತೀರ್ಥ, ಕಾಫಿ, ಟೀ, ಇಲ್ಲೇ ಮಲಗೋದು ಎಲ್ಲ ಕೊಡ್ತೇವೆ. ಅವ್ರು ಅದನ್ನು ಯೂಸ್ ಮಾಡಿಕೊಂಡು, ಅವ್ರಿಗೆ ಗೊತ್ತಿರೋ ನಾಲೆಜ್ ಯೂಸ್ ಮಾಡಿಕೊಂಡು, ಬೇರೆ ಬೇರೆ ನಾಲೆಜ್ನವರು ಇರ್ತಾರೆ, ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತೇವೆ, ಬೇರೆ ಬೇರೆ ಹುಡುಕಿ ಒಂದು ಸೊಲ್ಯೂಷನ್ನ ಕಂಡುಹಿಡಿಬೇಕು. ನಾಲ್ಕಂತ ಪ್ರೋಗ್ರಾಮ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಥ್ರೂಔಟ್ ಇಂಡಿಯಾ ಒಂದು 60 ನೋಡಲ್ ಸೆಂಟರ್ಗಳಲ್ಲಿ ಒಂದು 247 ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇದ್ದಾರೆ. ಈ ಯಶಸ್ಸು ಯಾಕೆ ನಮಗೆ ಅಂದರೆ, ಇನ್ನೋವೇಟರ್ಸ್ ಇದ್ದಿಲ್ಲ ನಮ್ಮ ದೇಶದಲ್ಲಿ. ಇದು ಹುಡುಗರಿಗೆ ಇದನ್ನು ನಾವು ಎನ್ಕರೇಜ್ ಮಾಡೋದ್ರಿಂದ ಅವರಿಗೆ ಇನ್ನೋವೇಷನ್ನು, ಪ್ರಾಬ್ಲಮ್ ಸಾಲ್ವಿಂಗ್ ಅಪ್ರೋಚ್ ಬರುತ್ತೆ. ಬೇರೆ ಬೇರೆ ಮಕ್ಕಳುಗಳು ಇದನ್ನು ಒಂದು ಅಳವಡಿಸ್ಕೊಳ್ತಾರೆ. ಇದನ್ನು ತಗೊಂಡು ನಾವು ಸ್ಕೇಲಬಲ್ ಅಂದರೆ ಅದನ್ನು ಇಂಡಸ್ಟ್ರಿಗೆ ಮುಂದೆ ತಗೊಂಡು ಹೋದರೆ ಅದು ಇಂಡಸ್ಟ್ರಿಯಾಗಿ ಡೆವಲಪ್ ಆಗುತ್ತೆ, ಕೆಲಸಗಳು ಕೊಡ್ತಾರೆ. ಬರೀ ನಾವು ಕೆಲಸ ಕೇಳ್ತೀವಿ, ಕೆಲಸ ಕೊಡೋದು ಹಾಗೆ, ಅದಕ್ಕೆ ಐಡಿಯಾ ಬೇಕು, ಅದಕ್ಕೆ ಸರ್ಕಾರ ಸಪೋರ್ಟ್ ಮಾಡುತ್ತೆ. ಆ ಒಂದು ಪ್ರೋಗ್ರಾಮಲ್ಲಿ ನಾವು ರಾಮಯ್ಯ ಯೂನಿವರ್ಸಿಟಿ ಅವರು ಭಾಗಿಯಾಗಿದ್ದೀವಿ. ಎಲ್ಲರಿಗೂ ಸಹಕಾರಕ್ಕೆ ನಮಸ್ಕಾರ.